ಆನೇಕಲ್ನಲ್ಲಿ ಹೆಜ್ಜೇನು ದಾಳಿ ಹದಿನೈದಕ್ಕೂ ಅಧಿಕ ಮಂದಿ ಮೇಲೆ ಹೆಜ್ಜೇನು ದಾಳಿ ಆನೇಕಲ್ ಪಟ್ಟಣದ ಸಂತೆ ಬೀದಿಯಲ್ಲಿ ಘಟನೆ. ಬೆಂಗಳೂರು ಹೊರವಲಯದ ಆನೇಕಲ್ ಇಂದು ಶುಕ್ರವಾರ ಹಿನ್ನೆಲೆ ಸಂತೆಗೆ ಸೇರಿದ್ದ ಜನ. ಈ ವೇಳೆ ಇದ್ದಕ್ಕಿದ್ದಂತೆ ಹೆಜ್ಜೇನು ದಾಳಿ. ಹೆಜ್ಜೇನು ದಾಳಿಯಿಂದ ಚೆಲ್ಲಾಪಿಲ್ಲಿಯಾಗಿ ಓಡಿದ ಜನ. ಹೆಜ್ಜೇನು ದಾಳಿಗೊಳಗಾಗಿದವರು ಚಿಕಿತ್ಸೆ. ಆನೇಕಲ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಹೆಜ್ಜೇನು ದಾಳಿಯಿಂದ ಇಬ್ಬರ ಸ್ಥಿತಿ ಗಂಭೀರ ಹಿನ್ನೆಲೆ ಬೆಂಗಳೂರಿನ ಆಸ್ಪತ್ರೆಗೆ ರವಾನೆ.
ನನಗಿಲ್ಲಿ ಮೂಗು ಮೇಲೆ ಐದು ಹುಳ, ಐದು ಮುಳ್ಳಿತ್ತು.
ಜಾಸ್ತಿ ಜನ ಕಾಣಿಸ್ತೈತೆ ಇವಾಗ ಅದು.
ಜೇನು ಹುಳ ಕಚ್ಬಿಡ್ತಾನೆ.
ಎಲ್ಲಿ?
ಇಲ್ಲಿ ಓಂ ಶಕ್ತಿ ದೇವಸ್ಥಾನ.
ಎಷ್ಟು ಜನ ಹುಳಗಳಿದ್ದಿದ್ವು?
ನಾನು ಒಂದು ಸಖತ್ತ ಎದ್ದಿದ್ದಾನೆ, ಎದ್ಬಿಟ್ಟು ನಾವು ಇಪ್ಪತ್ತು ಹುಳ ಕಚ್ಚೈತೆ ಸ್ವಾಮಿ. ನಾನು ನೋಡಲ್ಲ, ಹೊಟ್ಟೆಗ ಕಚ್ಕೊಳ್ಳಿ.
ಎಲ್ಲೆಲ್ಲಿ ಕಚ್ಚಿದೆ? ಯಾರಾದರೂ ಎಬ್ಬರಿಸಿದ್ದ ಅಥವಾ ಅದಾಗ
ಏನೋ ಕೋತಿಗಳೇನೋ ಎಬ್ಬಿಸಿರೋದಂತೆ, ಕೋತಿಗಳು ಮಾಡಿರೋದಂತೆ
ಕೋತಿ ಮಾಡಿರೋದಕ್ಕ?
ಗಾಳಿ ಏನೋ ಬಂದೈತೆ, ಕೋತಿಗಳು.
ಹಾಂ,
ಒಂದು ಕೋತಿ
ಅವು ಎಬ್ಬಿಸಿರೋದು. ಎಲ್ಲ ಜನಗಳಿಗೂ ಕಚ್ಚಾವು.
ಓಂ ಶಕ್ತಿ ದೇವಸ್ಥಾನ ಅಪೋಸಿಟ್.
ಸಾನ ಒಬ್ಬರಿಗೆ ಅಲ್ಲ, ಸಣ್ಣ ಜನಕ್ಕೂ ಕಚ್ಚಾವು.
ಹೌದ್ರಾ? ಎಷ್ಟೊತ್ತು?
ನಾನು ವ್ಯಾಪಾರ ಮುಳ್ಳಂಗಿ ಎತ್ಕೊಂಡು ಹೋಗೋಣ ಮಾರೋಣ ಅಂತ ಹೋದೆ, ಅಲ್ಲಿ ಇಕ್ಕಿದ್ದು ಒಂದೇ ಅದು, ಹಂಗೆ ಬಂದ್ಬಿಟ್ಟೆ.
ಹ್ಞೂ,
ಏನು ಜ ಹುಳುಗಳು ಸುತ್ಕೊತವೆ ಹಂಗೆ ಸುಮ್ಮನೆ ಹಂಗಂದ್ರೆ ಸಾಕು, ಎಲ್ಲ ಮುಸುರ್ಕೊತವೆ.
ಎಷ್ಟೊತ್ತಲ್ಲಿ ಆಗಿದ್ದಿದ್ದು?
ಇವಾಗ ನಾಲ್ಕೂವರೆ ಸರ್, ನಾಲ್ಕೂವರೆ.
ನಾಲ್ಕೂವರೆ ಅಲ್ಲ? ಎಷ್ಟು ಜನಕ್ಕೆ ಸುಮಾರು ಕಚ್ಚಿದೆ?
ಸಾನ ಒಂದು ನೂರು ಜನ ಇನ್ನೂರು ಜನ ಕಚ್ಚದೆ.
ಹೌದಾ?
ಎಲ್ಲ ತರಕಾರಿಗಳು ಬಿಟ್ಬಿಟ್ಟು ಹೋಗ್ಬಿಟ್ರು ಎಲ್ಲನೂ. ಅಂಗಡಿಗಳ ಮೇಲೆ ಒಬ್ಬರೂ ಇಲ್ಲ, ಪಾಪ ಬೈಕ ಓಡ್ಬಿಟ್ರು.
ತರಕಾರಿ ಮಾರೋರಿಗೆ ಕಚ್ಬಿಟ್ರಿ
ಎಷ್ಟು ಕಚ್ಚಿದೆ ಅಣ್ಣ ಜೇನುಹುಳ?
ಸರ್. ನಾನು ಗಾಡಿಯಲ್ಲಿ ಬರ್ತಾಯಿದ್ದೆ, ಒಂದಿಬ್ಬರಿಗೆ ಕೈ ಆಡ್ಸಿದ್ರು, ಹಿಂಗೆ ಥರ ಕೈ ಆಡ್ಸಿದ್ರು.
ಹಾಂ,
ನನಗೆ ಬಂದ್ಬಿಡ್ತು. ನಾನು ಹಂಗೆ ಅಂದೆ, ನಾಲ್ಕೈದು ಕಚ್ಬಿಟ್ಟಿದೆ ಸರ್, ಇಲ್ಲೆಲ್ಲ ಕಚ್ಬಿಟ್ಟಿದ್ದಾವೆ. ಅದಕ್ಕೆ ನಾನು ಹಂಗೂ ಗಾಡಿನಾಗೆ ಬರೋ ಅಂತ ಹೋಗ್ಬಿಟ್ಟೆ. ನಾರಾಯಣಪುರ ನಮ್ಮದು. ಸರಿ, ಮನೇಲಿ ಇರೋಕ್ಕಾಗ್ದಿರ ಒಂದು ಎರಡು ಮೂರು ಕಿತ್ತಾಕಿದ್ರು. ನೋವು ಈ ನೋವು ಬರ್ತಾಯಿತ್ತು. ಅದಕ್ಕೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಹೋಗೋಣ ಅಂತ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದೆ.
ಇಲ್ಲೇ ಬಂತೈತೆ ಹುಳ. ಅಲ್ಲೇ ನೋಡ್ರಿ, ಅಲ್ಲೇ ಐತೆ. ಒಂಬತ್ತು ಹುಳ ಕಚ್ಚೈತೆ
ಜಾಸ್ತಿ ಕಚ್ಚೈತೆ.
ಅದು ಇಲ್ಲೇ ಐತೆ.
ನೋಡ, ಅಲ್ಲೇ ಐತೆ ಹುಳ ನೋಡಿ, ಇಲ್ಲೇ ಐತೆ ನೋಡ್ರಿ, ಇಲ್ಲೇ ನಿಮ್ಮ ಹತ್ರನೇ ಐತೆ ಹುಳ.
ಹಂಗೆ ಹತ್ತು ಹತ್ತು ಹುಳ ಕಚ್ಚೈತೆ, ಹತ್ತು ಹದಿನೈದು ಹುಳ ಉತ್ಕೊಂಡ್ಬಿಟ್ಟಿತ್ತೆ ಎಲ್ಲಾನು.
ಇದು ಯಾರ ಜೊತೆ ಎಲ್ಲ ಬಂದಿರೋದು ಅದು?
ಜಾಸ್ತಿ ಕಚ್ಚೈತೆ.
ಯಾರ ಜೊತೆಲ್ಲ ಬಂದ್ಬಿಟ್ಟೈತೆ.
ಎಷ್ಟು ಕಚ್ಚಿದ್ವು ಅಣ್ಣ?
ಒಂಬತ್ತು ಹತ್ತು ಹುಳ ಇದ್ವು.
ನೋಡ್ರಿ ಅಲ್ಲ.
ಕೈ ಆಡಿಸ್ಬೇಡ, ತಿರ್ಗಾ ಅದು ಕಚ್ಬಿಡ್ತೈತೆ.
ಅಲ್ಲೋಡದು ಯಾವ್ದೋ ಹೊಡೆದ್ಬಿಡು.
ಏ ಆಡಿಸ್ಬೇಡ
ನೀನು ಹಂಗೆ ಆಡಿಸ್ಬೇಡ.
ನಾನು ಹಂಗೆ ಆಡ್ಸಿದ್ರೆ ಅಷ್ಟು ಕಚ್ಚಿ.
ಒಂದು ಗಾಡಿಯಲ್ಲಿ ಬರ್ತಾಯಿದ್ದೆ, ಗಾಡಿನ ಬಂದು ಎಲ್ಲ ಮುರ್ಕೊಬಿಟ್ಟು ಗಾಡಿನ ಅಲ್ಲೇ ದಬ್ಬಿಟ್ಟು ನಮ್ಮ ಹೆಸ್ರು ಕೈಲಿ ಬೀಗ ಕೊಟ್ಬಿಟ್ಟು ಬಂದ್ಬಿಟ್ಟು ಓಡಿ ಬಂದ್ಬಿಟ್ಟೆ. ಒಂದು ಚೀಲ ಹಾಕ್ಕೊಂಡು ಓಡಿ ಬಂದ್ಬಿಟ್ಟೆ ತಪ್ಪಿಸ್ಕೊಂಡು.
ಎಷ್ಟು ಜನ ಇದೆ? ಎಷ್ಟು ಜನಕ್ಕೆ ಆಯ್ತಣ್ಣ ತೊಂದರೆ?
ಸುಮಾರು ಜನಕ್ಕೆ ಆಗಿದ್ದಾವೆ,
ಓ, ಎಲ್ಲರಿಗೂ ಕಚ್ಚೈತೆ ಅಲ್ಲಿ.
ಜಾಸ್ತಿ ಜನ ಕಚ್ಚೈತೆ.
ತುಂಬ ಜನಕ್ಕೆ ಆಗಿದೆ.
ಅಲ್ಲಿ ಮಾರೋರಿಗೆಲ್ಲ ಕಚ್ಚೈತೆ ಪಾಪ.
ಅಂದರೆ ಈ ಹಾಸ್ಪಿಟ್ಲ್ ಬಂದರೆ ಸ್ವಲ್ಪ ಬೇಕಾದ ಬೇಕಾದ್ರೆ ಎಲ್ಲಂದ್ರಲ್ಲಿ ಹೋಗಿರ್ತಾರೆ, ಜಾಸ್ತಿ ಕಚ್ಚೋದು.
ಮೂಗು ಮೇಲೆ
ಮೂಗು ಮೇಲೆ ಜಾಸ್ತಿ ಐದು ಮುಳ್ಳುಗಳಿದ್ವು ಇಲ್ಲಿ ಕಿವಿಗಳಾಗ, ಮೂಗು ಮೇಲೆ
ಎಲ್ಲ ತೆಗ್ದಿದ್ದಾರಾ ಈಗ?
ತಲೆನಾಗ ನೋಡಿ.
ತಲೆ ಎಲ್ಲ ತೆಗೆದ್ರು, ಎಲ್ಲ ತೆಗೆದಿದ್ದಾರೆ.
ಇಂಜೆಕ್ಷನ್ ಕೊಟ್ಟಿದ್ದಾರಾ ಏನಾದರೂ?
ಇಂಜೆಕ್ಷನ್ ಕೊಟ್ಟಿದ್ದಾರೆ, ಇಂಜೆಕ್ಷನ್ ಕೊಟ್ಟು ಒನ್ ಅವರ್ ಆಗ್ತಾ ಬಂತು.
ಹಾಂ, ಸರಿ ಸರಿ ಸರಿ.
ಫಸ್ಟ್ ಬಂದಿದ್ದೆ ನಾನೇ.
ಎಷ್ಟೊತ್ತಿಗೆ ಸುಮಾರು ಆಯ್ತಣ್ಣ ಇದು?
ನಾಲ್ಕು ಇಪ್ಪತ್ತೈದು, ನಾಲ್ಕೂವರೆ.
ಇಪ್ಪತ್ನಾಲ್ಕು ಗಂಟೆ ಇರ್ತೈತೆ.
ಹಾಂ, ಸುಮಾರಾಗೆ.
ಹಾಂ,
ಇಪ್ಪತ್ನಾಲ್ಕು ಇವತ್ತು ನಿನ್ನೆ ಎಷ್ಟು ಕಚ್ಚಿದ್ದ ನಾಲ್ಕು
ನಾನು ಗಾಡಿ ಸ್ಟಾರ್ಟ್ ಮಾಡಿ ಒಂದೇ ಎರಡು ಇದ್ವು.
ಹಾಂ
ಗಾಡಿ ಸ್ಟಾರ್ಟ್ ಮಾಡಿ ಓಂ ಶಕ್ತಿ ದೇವಸ್ಥಾನಕ್ಕೆ ಸ್ವಲ್ಪ ಮೂವದೆ ಬರೋದ ಮುಸುರ್ಕೊಂಡು ಗಾಡಿ ಬಡಾರನ್ ಬಿದ್ದುಬಿಟ್ಟೆ, ಅಲ್ಲೇ ಬಿಟ್ಬಿಟ್ಟೆ ನಾನು.
ಹಾಂ
ಆಗಿಲ್ಲ ಗಾಡಿ ಓಡ್ಸೋಕೆ.
ಸರಿ.
ಅಂದರೆ ನಮ್ಮ ಹೆಂಗಸರು ಇದ್ರ ಜೊತೆಯಲ್ಲಿ, ನಮ್ಮ ಹೆಂಗಸರು ಗಾಡಿ ಓಡಿಸ್ಕೊಂಬಂದರು. ನಮ್ಮ ಹುಡುಗ ಕರ್ಕೊಂಬಂದ ನಾನಿಲ್ಲಿ ಮುರುಗೇಶ್
ಹಾಂ,
ಮುಳ್ಳು ಐತೆ ನೋಡ್ರಿ ಒಳಗಡೆ, ಅದು ತೆಗ್ದಿರೋ.
ಕಣ್ಣತ್ರ ಎಲ್ಲ ಕಚ್ಚಿಬಿಟ್ಟಿದ್ಯಾ? ಎಷ್ಟು ಮುಳ್ಳಿತ್ತಣ್ಣ? ಹತ್ತು ಮುಳ್ಳಿತ್ತಾ? ತೆಗ್ದಿದ್ದಾರೆ ಈಗ ಎಲ್ಲ ತೆಗ್ದಿದ್ದಾರಾ? ಇಂಜೆಕ್ಷನ್ ಕೊಟ್ರಾ? ಏನು ನಿಮ್ಮ ಹೆಸರು? ಯಾವ ಊರಣ್ಣ? ಭದ್ರಪುರ. ಏನಾಯ್ತಣ್ಣ?
ಕೊಂಡು ಚೀಲ ಹಾಕೊಂಡು ಹೊರಗೆ ಬಂದ್ಬಿಟ್ಟೆ. ಕವರ್ ಹಾಕೊಂಡು,
ಚೀಲ ಚೀಲ ಗೋಣಿ ಚೀಲ ಹಾಕೊಂಡ್ರು ಬಿಟ್ಟಿಲ್ಲ, ಮುತ್ಕೊಂಬಿಟ್ಟೈತೆ.
ಹಾಂ, ನಾನು ಕವರಾಗಿ ಕಟ್ಬಿಟ್ಟೆ, ಇಲ್ಲ ಇನ್ನೂ ಮುಖ ಕಚ್ಬಿಡೋದು.
ನಾನು ಗಾಡೀಲಿ ಓಡ್ಬಿಟ್ಟೆ, ಗಾಡಿ ಬರೋ ಅಂತ ನಾರಾಯಣಪುರಕ್ಕೆ ಹೋಗ್ಬಿಟ್ಟೆ. ಇಲ್ಲ ಅಂದಿದ್ರೆ ಇನ್ನೂ ಅಂಟ್ಸ್ಬಿಟ್ಟಿರೋರು ಸರಿ.
ಅಲ್ಲಿ ಯಾವುದೋ ಒಂದು ಆಟೋ ಆಟೋ ಬಂತು, ಇಲ್ಲಾಂದ್ರೆ ನಾನು ಪಾಸ್ ಆಗಿಬಿಡ್ತಾಯಿದ್ದೆ.
ಏ ಇಲ್ಲ, ಅವ್ನು ನೋಡ್ಕೊಂಡು ನೋಡು, ಅವನಿಗೆ ಜಾಸ್ತಿ ಕಟ್ಟಿ ಕಟ್ ಕಚ್ಬಿಟ್ಟಿತ್ತು.
ನನಗಿಲ್ಲಿ ಮೂಗು ಮೇಲೆ ಐದು ಐದು ಮುಳ್ಳಿತ್ತು.
ಜಾಸ್ತಿ ಜನ ಕಾಣಿಸ್ತೈತೆ ಇವಾಗ ಅಲ್ಲಿ.